ನಮಸ್ಕಾರ ಸ್ನೇಹಿತರೆ, ಇಂದು ನವರಾತ್ರಿಯ ಆರನೇ ದಿನ. ಈ ದಿನವನ್ನು ಮಹಾಕಾತ್ಯಾಯಿನಿ ದೇವಿಗೆ ಸಮರ್ಪಿಸಲಾಗಿದೆ. ಕಾತ್ಯಾಯಿನಿ ದೇವಿ ದುರಾತ್ಮ ಶುಂಭ ನಿಶುಂಭರನ್ನ ಸಂಹರಿಸಲು ಜನಿಸಿದ ಶಕ್ತಿಯ ರೂಪವಾಗಿದೆ. ಕಾತ್ಯಾಯಿನಿ ಋಷಿಯ ತಪಸ್ಸಿನಿಂದ ಈ ಅಂಬೆ ಅವತರಿಸಿಕೊಂಡಿದ್ದಳು. ಶಕ್ತಿಯ ಪರಾಕ್ರಮವನ್ನು ಜಗತ್ತಿಗೆ ತೋರಿಸಿದರು. ಆಕೆಯ ರೂಪ ಚತುರ್ಭುಜ, ಬಲ ಹಸ್ತದಲ್ಲಿ ಖಡ್ಗ, ಮತ್ತೊಂದು ಹಸ್ತದಲ್ಲಿ ಕಮಲ, ಇನ್ನೆರಡು ಹಸ್ತಗಳಲ್ಲಿ ಅಭಯ ಹಾಗೂ ವರಮುದ್ರೆಯಲ್ಲಿ ಇವೆ. ಆಕೆ ಸಿಂಹವನ್ನ ವಾಹನವಾಗಿ ಹೊಂದಿದ್ದಾಳೆ. ಕಾತ್ಯಾಯಿನಿ ದೇವಿ ದುಷ್ಟರ ನಾಶಕ್ಕಾಗಿ. ಭಕ್ತರು ಆಕೆಯನ್ನ ಆರಾಧಿಸಿದರೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಪಡೆಯುತ್ತಾರೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆರನೇ ದಿನ ಕಾತ್ಯಾಯಿನಿ ದೇವಿ ಆರಾಧನೆ ಮಾಡಿದರೆ ಜೀವನದ ಮತ್ತು ಅಲ್ಲಿ ಬರುವಂಥ ಅಡೆತಡೆಗಳು ನಿವಾರಣೆಯಾಗುತ್ತವೆ. ವಿಶೇಷವಾಗಿ ವಿವಾಹದಲ್ಲಿ ತೊಂದರೆ ಅನುಭವಿಸುವ ಯುವತಿಯರು ಕಾತ್ಯಾಯಿನಿ ದೇವಿಗೆ ಆರಾಧನೆ ಮಾಡಿದರೆ ಸುಖ, ಸಮೃದ್ಧಿ ಮತ್ತು ಉತ್ತಮ ವರಪ್ರಾಪ್ತಿ ಸಂಭವಿಸುತ್ತದೆ. ಆದ್ದರಿಂದಲೇ ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಗೆ ಪೂಜೆ ಅತ್ಯಂತ ವಿಶೇಷವಾದದ್ದು ಎಂದು ಹೇಳಲಾಗುತ್ತದೆ.